ಬಿಡ್ರೋ ಸತೀಶ, ಬಿಡೋ, ಬಿಡ್ರಿ. ದೊಡ್ಡವ್ರು ನಾವು ನಡಬ್ರಿಗೆ ಬಂದು ಹೇಳಕತ್ತೀವಿ, ಬಿಡೋಕ್ಕಾಗಲ್ಲ.
ಹಂಗೆ ಹೋಗ್ತಾರೆ ಮುಂದಕ್ಕೆ.
ಹಂಗೆ ಹೋಯ್ತೀರಿ, ನಮಗೇನು ಮರ್ಯಾದಿಲ್ಲ ದೊಡ್ಡವರಿಗೆ. ಬಿಡು. ಹಾಂ, ಮತ್ತೆ ಅಲ್ಲಿ ಕಾಲು ಸ್ಕಿಡ್ ಆತಾವ.
ಇಲ್ಲ ಕಣೋ, ಆಗಕ್ಕಿಲ್ಲ ಕಣೋ ಅವ್ನು ನನಗೆ.
ಬಿಡ್ರು, ನಮ್ಮ ಅಪ್ಪ ಅಲ್ಲ ನೀನು.
ಜವಾಡ.
ಬೋಡಣ ನೀನು ಅಡ್ಡ ಬರ್ಬೇಡ ಅಂತವ.
ಹ್ಞೂ, ನೋಡಪ್ಪ, ನಾನು ಇಷ್ಟು ಹೇಳಕತ್ತೀನಿ, ಬಿಡ್ಬೇಕು ನೀವು.
ಏ ಇಲ್ಲ, ನಾನು ಹಂಗಂದ ನನಗೆ.
ಹ್ಞೂ.
ಸತೀಶ ಹೆಂಗ್ ಅಂದನ PLC ಬರಬೇಡ ಅಂತ.
ಆಮೇಲೆ ಇಷ್ಟು ಬಿಡಿಸಿನಿ, ಮತ್ತೆ ಏನನ್ನ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನನ್ನ ಮೇಲೆ ಬರ್ಬಾರ್ದು ನೋಡಿ ನೀವು.
ಈ ಕಡೆ ಹೇಳು, ಈ ಕಡೆ ಹೇಳು.
ಬಿಡ್ರಿ, ಬಿಡು ಸತೀಶ, ಯಾಕೆ ಹಂಗೆ ಮಾಡ್ತಿದ್ದಿ? ಏನು ಹೊಲ ಮನೆ ಹೋಗಿದ್ದಾನೆ ಇಷ್ಟು ಜಗಳ ಆಡಕತ್ತೀರಿ?
ಆ ಕಡೆ ಹೋದ.
ಈ ಕಡೆ ಬರ್ರಿ, ನಿಮ್ಮ ಅವನು ಕೊಡಿ. ಏ ಸತೀಶ, ಭಾರಿ ಬಿಡಪ್ಪ ನೀನು, ಜಗ್ಗಿ ಸಿಟ್ಟ ನೀನು ನೋಡಿ. ಬರ್ರಿ, ಈ ಕಡೆ ಬರ್ರಿ, ಬಿಡು.
ಬ್ರಿಡ್ಜಿನ ಮ್ಯಾಗೆ
ಬಿಡು ನಿಮ್ಮ ಅವನು ಕೊಡಿ.
ಅಲ್ಲಿ ಬ್ರಿಡ್ಜಿನ ಮ್ಯಾಗ ಬಿದ್ದಾಗಿರ್ರಿ.
ಓ, ಅಷ್ಟು ಜಗಳ ಆಡತ್ತಂದ್ರೆ ಅಲ್ಲಿ ಹೋಗಿ ಆಡ್ರಪ್ಪ ನೀವು. ನಮ್ಮನ್ನು ಎರಡು ಕಣ್ಣು ನೋಡೋಕ್ಕಾಗಲ್ಲ ನಿಮ್ಮ ಜಗಳ. ಯಾರನ್ನೊಬ್ರಿಗೆ ಮಾತು ಕೇಳ್ರು. ಬಿಡ್ರಿ, ಬಿಡೋಲ್ರು.
ಸತೀಶ ರವಿಚಂದ್ರ.
ಹಾಂ, ಸತೀಶ್ ರವಿಚಂದ್ರ. ಏ ರವೀಣ, ಬಿಡು ನೀನು.
ನೆಟ್ ಆನ್ ಮಾಡಪ್ಪ ಸ್ವಲ್ಪ ಹಾಟ್ಸ್ಪಾಟ್.
ಸತೀಶ, ಬಿಡು ಬಿಡು. ಹಾಂ, ಗುಡ್ ಗುಡ್. ಹೋಗ್ರಿ, ಹೆಂಗನ ಬದುಕಿರೋ ಹೋಗ್ರಿ ಇಬ್ಬರು.
ಏಯ್ ಫೈಲ್.
ಸಿಟ್ಟುಕೊಂಡು ಹೋಗು ಸಿಟ್ಟು. ಹಾಂ.